ನನ್ನ ಪ್ರೀತಿಯ dhanassu ರಾಶಿಯ ವೀಕ್ಷಕರಿಗೆ ನನ್ನ ನಮಸ್ಕಾರ. ಕಳೆದ ಒಂದು ವರ್ಷದಿಂದ ಗುರುಬಲವಿಲ್ಲದೆ ಸ್ವಲ್ಪ ಹಿನ್ನಡೆಯನ್ನ, ಕಿರಿಕಿರಿಯನ್ನ ಅನುಭವಿಸಿದ್ದೀರಿ. ಅದರ ಹೊರತಾಗಿ ಶನಿಯು ನಿಮ್ಮ ಮೂರನೇ ಮನೆಯಲ್ಲಿದ್ದಿದ್ದರಿಂದ ಶುಭ ಫಲವನ್ನು ಅನುಭವಿಸಿದ್ದೀರಿ. ಕೇತು ನಿಮ್ಮ ಹತ್ತನೇ ಮನೆಯಲ್ಲಿರುವುದರಿಂದ ಉದ್ಯೋಗದಲ್ಲಿ ವಿಘ್ನಗಳು, ಅಡೆತಡೆಗಳನ್ನು ಅನುಭವಿಸಿರಬಹುದು. ಆದರೆ ಈಗ ಅಂದರೆ ಇದೇ ಮೇ ಹದಿನಾಲ್ಕು ರಂದು ಗುರುವು ನಿಮ್ಮ ರಾಶಿಯಿಂದ ಏಳನೇ ಮನೆಯಾದ ಮಿಥುನ ರಾಶಿಗೆ ಬರುವುದು ಶುಭ ಸೂಚನೆ. ಗುರುವ ಏಳನೇ ರಾಶಿಯಿಂದ ನಿಮ್ಮ ಧನಸ್ಥಾನವಾದ ಎರಡನೇ ಮನೆಯನ್ನು ಹಾಗೂ ಲಾಭಸ್ಥಾನವಾದ ಹನ್ನೊಂದನೇ ಮನೆಯನ್ನು ನೋಡುವುದು ನಿಮಗೆ ಆರ್ಥಿಕ ಅಭಿವೃದ್ಧಿ ಅಥವಾ ಹಣಕಾಸಿನ ಅನುಕೂಲತೆಯನ್ನು ತೋರಿಸುತ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಇರುವವರಿಗೆ ಅಧಿಕ ಲಾಭ ಬರುವುದು. ಹಾಗೆಯೇ ಕುಟುಂಬದಲ್ಲಿ ನೆಮ್ಮದಿ, ಶುಭ ಕಾರ್ಯಗಳು ನಡೆಯುವವು. ಮದುವೆ ಆಗದೇ ಇದ್ದು ಮದುವೆಗೆ ಪ್ರಯತ್ನಿಸುತ್ತಿರುವವರಿಗೆ ಉತ್ತಮ ಸಂಬಂಧ ದೊರೆತು ಮದುವೆ ಆಗುವ ಯೋಗ ಇದೆ. ನಿಮ್ಮ ಹಲವು ದಿನದ ಬಾಕಿ ಕೆಲಸ ಕಾರ್ಯಗಳು ನೆರವೇರುತ್ತವೆ. ಇಷ್ಟಪಟ್ಟ ವಸ್ತುಗಳನ್ನು ಖರೀದಿಸುವಿರಿ. ದೂರ ಪ್ರದೇಶಗಳಿಗೆ ಪ್ರಯಾಣದ ಸಾಧ್ಯತೆ ಇದೆ. ಆದರೆ ಮೇ ಹದಿನೆಂಟರಂದು rahu ಮೂರನೇ ರಾಶಿಯಾದ ಕುಂಭ ರಾಶಿಯನ್ನು, ಕೇತುವು ನಿಮ್ಮ ಒಂಬತ್ತನೇ ರಾಶಿಯಾದ ಸಿಂಹ ರಾಶಿಯನ್ನು ಪ್ರವೇಶ ಮಾಡಲಿದ್ದಾರೆ ಮತ್ತು ಅಲ್ಲಿಯೇ ಒಂದೂವರೆ ವರ್ಷಗಳ ಕಾಲ ಸಂಚರಿಸಲಿದ್ದಾರೆ. ಇದು ನಿಮಗೆ ಒಳಿತು ಹಾಗೂ ಕೆಡುಕು ಎರಡು ಮಿಶ್ರ ಫಲವನ್ನು ಕೊಡಲಿದೆ. ನಿಮ್ಮ ವೃತ್ತಿ, ಉದ್ಯೋಗ ಕ್ಷೇತ್ರದಲ್ಲಿದ್ದ ಯಾವುದೋ ಒಂದು ತೊಡಕು, ತೊಂದರೆ ನಿವಾರಣೆಯಾಗಲಿದೆ. rahu ನಿಮಗೆ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ತುಂಬಲಿದ್ದಾನೆ. ಚಿಕ್ಕ ಚಿಕ್ಕ ಸಮಸ್ಯೆಗಳಿಂದ ಪಾರಾಗುವ ಚಾಕಚಾಕ್ಯತೆಯನ್ನು ಕೊಡಲಿದ್ದಾನೆ. ಆಗಾಗ ಪ್ರಯಾಣಗಳನ್ನು ಬೆಳೆಸುವಿರಿ. ಕೆಲವೊಮ್ಮೆ ಅನವಶ್ಯಕ ಓಡಾಟ, ಅಲೆದಾಟ ಕೂಡ ಆಗಬಹುದು. ಈ ವಿಡಿಯೋವನ್ನು ನೋಡುತ್ತಿರುವವರಲ್ಲಿ ನನ್ನದೊಂದು ವಿನಂತಿ. ಯಾರೆಲ್ಲ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ಜ್ಯೋತಿಷ್ಯದ ಕುರಿತಾದ ಮಾಹಿತಿಪೂರ್ಣ ವಿಡಿಯೋ ಮಾಡ್ತಾ ಇರ್ತೇನೆ. ಹಾಗೆಯೇ ನಿಮಗೆ ಜ್ಯೋತಿಷ್ಯದ ಕುರಿತಾದ ಯಾವುದೇ ಮಾಹಿತಿ ಬೇಕಿದ್ದರೆ ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಿಸಿದ ವಿಡಿಯೋ ಮಾಡಲು ಪ್ರಯತ್ನಿಸುತ್ತೇನೆ. ಕೇತು ನಿಮ್ಮ ಒಂಬತ್ತನೇ ರಾಶಿಯಲ್ಲಿ ಸಂಚರಿಸುವುದರಿಂದ ನಿಮ್ಮ ತಂದೆ ಆರೋಗ್ಯಕ್ಕೆ ತೊಂದರೆ ಬರಬಹುದು ಅಥವಾ ತಂದೆ ಜೊತೆ ಮನಸ್ತಾಪ ಬೆಳೆಯಬಹುದು. ಅಧ್ಯಾತ್ಮದತ್ತ ಹೆಚ್ಚು ವಾಲುವಿರಿ, ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಬೆಳೆಸುವಿರಿ, ದೇವರಲ್ಲಿ ಹೆಚ್ಚು ಭಕ್ತಿ ಮೊಳೆಯುವುದು. ವಿದ್ಯಾರ್ಥಿಗಳಿಗೆ ಶುಭವಿದೆ. ಪ್ರೀತಿ ಪ್ರೇಮದಲ್ಲಿರುವ ಯುವಕ ಯುವತಿಯರಿಗೆ ಶುಭವಿದೆ. ಸಂಬಂಧಗಳಲ್ಲಿ ಸಾಮರಸ್ಯ ಇರುವುದು. ಸಂಗಾತಿಗಳಲ್ಲಿ ಉತ್ತಮ ಬಾಂಧವ್ಯ ಇರುವುದು. ಭೂಮಿ ವಿಚಾರದಲ್ಲಿ ಶುಭವಿದೆ. ಕೃಷಿ ಕ್ಷೇತ್ರದಲ್ಲಿರುವವರಿಗೆ ಉತ್ತಮ ಆದಾಯವಿರುವುದು. ಕೃಷಿಯಲ್ಲಿ ಉತ್ತಮ ಅವಕಾಶಗಳು ಬರುವವು. ಅಥವಾ ಕೃಷಿ, ಮನೆ ಹಾಗೂ ಭೂಮಿ ವಿಷಯದಲ್ಲಿ ಹಣ ಹೂಡುವ ಅಥವಾ ಖರ್ಚು ಮಾಡುವ ಸನ್ನಿವೇಶ ಬರಬಹುದು. ಆದರೂ ಕೂಡ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರೋದು ಉತ್ತಮ. ಯಾವುದೇ ಹಣ ಹೂಡಿಕೆ ಮಾಡುವ ಮುನ್ನ ಯೋಚಿಸಿ ನಿರ್ಧಾರಕ್ಕೆ ಬನ್ನಿ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುವವು.
ಸೆಪ್ಟೆಂಬರ್ ಹದಿನೈದರ ನಂತರ ನಿಮಗೆ ಉತ್ತಮ ಉದ್ಯೋಗ ಅವಕಾಶಗಳು ಬರುವವು. ಈಗಾಗಲೇ ಉದ್ಯೋಗದಲ್ಲಿ ಇರುವವರಿಗೆ ಈ ಸಮಯದಲ್ಲಿ ಪ್ರಗತಿ ಅಥವಾ ಮುಂಬಡ್ತಿ ಇರುವುದು. ವೃತ್ತಿ ಜೀವನದಲ್ಲಿ ಆನಂದವನ್ನು ಅನುಭವಿಸುವಿರಿ. ಆದರೆ ಏಪ್ರಿಲ್ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರಿಂದ ಫೆಬ್ರವರಿ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರ ಇಸವಿಯ ನಡುವೆ ಜನಿಸಿದವರಿಗೆ, ಹಾಗೆಯೇ ಒಂದು ಸಾವಿರ ಒಂಬೈನೂರ ಅರವತ್ತೈದು ಹಾಗೂ ಒಂದು ಸಾವಿರ ಒಂಬೈನೂರ ಅರವತ್ತಾರು ಇಸವಿಯಲ್ಲಿ ಹುಟ್ಟಿದವರಿಗೆ ಒಂದೂವರೆ ವರ್ಷಗಳ ಕಾಲ ಉದ್ಯೋಗದಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗಬಹುದು. ಯಾಕೆಂದರೆ ನೀವು ಜನಿಸಿದಾಗ ಕರ್ಮಕಾರಕರಾದ ಶನಿ ಪರಮಾತ್ಮರು ಕುಂಭ ರಾಶಿಯಲ್ಲಿ ಇದ್ದು, ಈಗ ಅದೇ ಮನೆಯಲ್ಲಿ rahu ಸಂಚಾರ ಮಾಡುವುದು ನಿಮ್ಮ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿನ ತೊಂದರೆಯನ್ನು ತಂದೊಡ್ಡಬಹುದು. ಅಂದರೆ ಉದ್ಯೋಗದಲ್ಲಿ ಭದ್ರತೆ ಇಲ್ಲ ಅನ್ನಿಸಬಹುದು. ಕೆಲಸಕಾರ್ಯಗಳು ಸಮರ್ಪಕವಾಗಿ ಅಂದುಕೊಂಡ ಸಮಯದಲ್ಲಿ ನಡೆಯದೆ ಕಿರಿಕಿರಿ ಅನಿಸಬಹುದು. ಅಂದರೆ ಏರುಪೇರುಗಳಿರುತ್ತವೆ. ಕೆಲವೊಮ್ಮೆ ಅತಿಯಾದ ಕೆಲಸದ ಒತ್ತಡ, ಕೆಲವೊಮ್ಮೆ ಸರಿಯಾದ ಕೆಲಸವಿಲ್ಲದೆ ಬೇಸರ ಅನ್ನಿಸಬಹುದು. ಸ್ವಂತ ವ್ಯಾಪಾರ ಮಾಡುತ್ತಿರುವವರಿಗೆ ವ್ಯವಹಾರದಲ್ಲಿ ಏರುಪೇರುಗಳನ್ನು ಕಾಣುವಿರಿ. ಅಂದರೆ ಕೆಲವೊಮ್ಮೆ ಅಧಿಕ ವ್ಯಾಪಾರ ಇದ್ದರೆ ಕೆಲವೊಮ್ಮೆ ವ್ಯಾಪಾರ ಇಲ್ಲದೆ ಇರಬಹುದು. ಆದರೆ ನಾನು ಹೇಳಿದ ಈ ಇಸವಿಯ ಹೊರತಾಗಿ ಹುಟ್ಟಿದವರಿಗೆ ಇದು ಅನ್ವಯಿಸುವುದಿಲ್ಲ. ಕಳೆದ ಒಂದು ವರ್ಷದಿಂದ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಆರೋಗ್ಯದಲ್ಲಿ ಸುಧಾರಣೆಯಾಗಲಿದೆ.